ನ್ಯಾಯಾಧಿಪತಿ ತನ್ನ ಮತಿ ಮನಸ್ಸುಗಳನೆಲ್ಲ ಸ್ವೀಯ ಲಾಭ ಸ್ಮರಣೆಯುಳಿದು ವಿವಾದಗಳ ಆದಾಯ ನಿರ್ಣಯಕ್ಕೆ ಯೋಜಿಸುವಂತೆ ನೀಂಜಗದ ಶ್ರೇಯಸ್ಸಿಗುಜ್ಜುಗಿಸು ಮಂಕುತಿಮ್ಮ. ನಾವು ನಿನ್ನೆ ಮೊನ್ನೆ ಕಗ್ಗಗಳಲ್ಲಿ ನೋಡಿದ್ವಿ, ಜೀವನದಲ್ಲಿ ಒಂದು ರೀತಿಯ ನಿರ್ಮಮತೆ ಅಥವಾ ನಿರಹಂಕಾರವನ್ನು ಬೆಳೆಸ್ಕೊಳ್ಬೇಕು, ಆಗ ಮಾತ್ರ ಜೀವನ ತುಂಬಾ ಚೆನ್ನಾಗಿರುತ್ತೆ ಅಂತ. ಸೊ ಈ ರೀತಿಯ ನಿರಹಂಕಾರ ಅಷ್ಟು ಸುಲಭವಾಗಿ ಬಂದ್ಬಿಡಲ್ಲ. ಅದಕ್ಕೆ ಒಂದು ದಾರಿ ಇದೆ. ಏನಪ್ಪ ದಾರಿ ಅಂತಂದ್ರೆ, ಆದಷ್ಟು ನಮ್ಮ ಜೀವನದಲ್ಲಿ ನಮ್ಮ ಸ್ವಂತದ ಬಗ್ಗೆ ಕಡಿಮೆ ಯೋಚನೆ ಮಾಡ್ತಾ ಸಮಾಜದ ಬಗ್ಗೆ ಅಥವಾ ಇನ್ನೊಬ್ಬರ ಬಗ್ಗೆ ಹೆಚ್ಚು ಯೋಚನೆ ಮಾಡಬೇಕು ಅಂತ. ನಮ್ಮ ಸ್ವಂತದ ಹಿತವನ್ನು ಅತಿ ಕಡಿಮೆ ಯೋಚನೆ ಮಾಡಬೇಕಂತೆ. ಹೇಗಪ್ಪ ಅದು ಒಂದು ಒಳ್ಳೆ ಉದಾಹರಣೆ ಕೊಡ್ತಾರೆ. ಉದಾಹರಣೆಗೆ ಒಬ್ಬ ನ್ಯಾಯಾಧೀಶ, ಅವನ ಕೆಲಸ ಏನು? ನ್ಯಾಯವನ್ನು ಎತ್ತಿ ಹಿಡಿಬೇಕು. ಎಂಥ ದಾವೆಗಳು ಬಂದರೂ ಕೂಡ ಆ ದಾವೆಗಳಿಗೆ ಸರಿಯಾದ ನಿರ್ಣಯ ಕೊಡಬೇಕಾದ್ರೆ ತನ್ನ ಮತಿ, ಬುದ್ಧಿ ಮತ್ತೆ ಮನಸ್ಸುಗಳನ್ನು ಅದನ್ನು ಸರಿಯಾಗಿ ಉಪಯೋಗಿಸ್ಬೇಕು. ಅದನ್ನು ಯಾವುದೋ ಒಂದು ಕಡೆ ಉಪಯೋಗಿಸೋಕ್ಕಾಗಲ್ಲ. ಎರಡೂ ಕಡೆಯ ವಾದ ವಿವಾದಗಳನ್ನು ಕೇಳಿಸ್ಕೊಂಡು ಅದಕ್ಕೆ ತಕ್ಕಂತೆ ನ್ಯಾಯಯುತವಾದ ಒಂದು ತೀರ್ಪನ್ನು ಕೊಡಬೇಕಾಗತ್ತೆ ಅಲ್ವಾ? ಹೀಗೆ ಮಾಡಬೇಕಾದ್ರೆ ಸರಿಯಾದ ನ್ಯಾಯವನ್ನೇ ಕೊಡಬೇಕು. ಇಲ್ಲಿ ಅನ್ಸ್ಬೋದು ನಮಗೆ, ನ್ಯಾಯಾಧೀಶಂಗೆ ಏನು ಲಾಭ ಅಂತ. ನ್ಯಾಯಾಧೀಶಂಗೆ ಸಂಬಳ ಬರುತ್ತಲ್ಲ, ಗೊತ್ತಾನೆ. ಹಾಗೆ ನಮ್ಮ ಜೀವನದಲ್ಲಿ ಕೂಡ ಈ ಬರೀ ಸಮಾಜದ ಕೆಲಸ ಅಥವಾ ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡ್ಬೇಕಂದ ತಕ್ಷಣ ನಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ಬೇಕು ಅಂತ ನಾನು ಹೇಳ್ತಾ ಇಲ್ಲ. ಅದು ಕೂಡ ಧರ್ಮಲೋಪ ಆಗುತ್ತೆ. ನಮ್ಮ ಜೀವನವನ್ನು ಕೂಡ ಚೆನ್ನಾಗಿ ಮಾಡಬೇಕು. ಆದರೆ ಹೆಚ್ಚು ನಮ್ಮ ಗಮನ ನಮಗಿಂತ ಇನ್ನೊಬ್ಬ ಎಲ್ಲರೂ ನಮ್ಮ ಜೊತೆ ಚೆನ್ನಾಗಿರ್ಬೇಕು, ಈ ರೀತಿಯ ಭಾವ ಇರಬೇಕು ಅನ್ನೋದೇ ಈ ಕಗ್ಗದ ಒಂದು ಗೂಢಾರ್ಥ. ಅದರಿಂದ ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅಂತ ಹೇಳ್ತಾರೆ. ಆ ರೀತಿ ನಮ್ಮ ಯೋಚನೆ ಯಾವಾಗಲೂ ನಮ್ಮ ಬಗ್ಗೆ ಕಡಿಮೆ ಮತ್ತೆ ಸಮಾಜದ ಬಗ್ಗೆ ಜಾಸ್ತಿ ಇರಬೇಕು ಅನ್ನೋದೇ ಈ ಕಗ್ಗದ ಗೂಢಾರ್ಥ. ನಮಸ್ಕಾರಗಳು.
ನಮಸ್ಕಾರಗಳು.